Friends, welcome back to live. So ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ. ಇವತ್ತಿನ ಒಂದು ತರಗತಿಯಲ್ಲಿ ಅಧ್ಯಾಯ 2 6ರಿಂದ 14ರವರೆಗಿನ ಶತಮಾನದ ಭಾರತ ಹೇಗಿತ್ತು ಅನ್ನೋದನ್ನು ನೋಡೋಣ. So welcome back to live. Okay, welcome back. ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ, ಇವತ್ತಿನ ಒಂದು ತರಗತಿಯಲ್ಲಿ ಅಧ್ಯಾಯ 2 6ರಿಂದ 14ನೇ ಶತಮಾನದ ಭಾರತದ ಬಗ್ಗೆ ನೋಡೋಣ. 6ರಿಂದ 14ನೇ ಶತಮಾನದ ಭಾರತ ಹೇಗಿತ್ತು ಅಂತಕ್ಕಂಥದ್ದು. ಓಕೆ, ಸೊ welcome back. ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿಪ್ಪ. Welcome back to live. Hi, welcome back. ಬೇಗ ಬೇಗ ಜಾಯ್ನ್ ಆಗಿ. ಗುಡ್ ಆಫ್ಟರ್ನೂನ್. ಯಾರಿದು? ಅಧ್ಯಾಯ 2 6ರಿಂದ 14ನೇ ಶತಮಾನದ ಭಾರತ ಅಂತಕ್ಕಂಥದ್ದು 9ನೇ ತರಗತಿಯ ಒಂದು ಪಠ್ಯಪುಸ್ತಕ, ಪರಿಷ್ಕೃತ ಪಠ್ಯಪುಸ್ತಕ. ಸೊ ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿದುಕೊಳ್ತೀವಿ. ಏನು ಅಂಶಗಳಿದಾವ ಅಂತಂದ್ರೆ, ಉತ್ತರ ಭಾರತದಲ್ಲಿ ಆಳ್ವಿಕೆ ಮಾಡಿದ ರಜಪೂತ್ ಮನೆತನ ಹಾಗೂ ಕೊಡುಗೆಗಳು, ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ, ಆಫ್ರಿನ್ ದಾಳಿಕೋರರ ಮಹಮ್ಮದ್ ಗಜನಿ ಮತ್ತು ಮಹಮ್ಮದ್ ಗೋರಿಯ ದಾಳಿಗಳು, ದೆಹಲಿ ಸುಲ್ತಾನರ ರಾಜ್ಯ ಸ್ಥಾಪನೆ, ಆಡಳಿತ ಹಾಗೂ ಅವರ ಕೊಡುಗೆಗಳ ಬಗ್ಗೆ ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಸೊ ನೋಡಿ, 6ರಿಂದ 14ನೇ ಶತಮಾನದ ಅವಧಿಯಲ್ಲಿ, ಎಷ್ಟರಲ್ಲಿ? 6ರಿಂದ 14ನೇ ಶತಮಾನದ ಅವಧಿಯಲ್ಲಿ ಭಾರತದಲ್ಲಿ ಕೆಲವು ಮನೆತನಗಳು ಆಳ್ವಿಕೆ ನಡೆಸಿದವು ಅಂತಕ್ಕಂಥದ್ದು. ವರ್ಧನ ವಂಶದ ನಂತರ ರಜಪೂತ್ ಹಾಗೂ ಕಾರ್ಕೋಟ ಮನೆತನಗಳು ಉತ್ತರ ಭಾರತದಲ್ಲಿ ಆಳ್ವಿಕೆಯನ್ನು ನಡೆಸ್ತವೆ. ಹಾಯ್ ಗೌಡ್ರ ಹುಡುಗ ಅವರು, ಹಾಯ್, ಗುಡ್ ಆಫ್ಟರ್ನೂನ್ ಗೌಡ್ರೆ. ಇವತ್ತು 9ನೇ ತರಗತಿಯ ಅಧ್ಯಾಯ 2 6ರಿಂದ 14ನೇ ಶತಮಾನದ ಭಾರತದ ಬಗ್ಗೆ ತಿಳಿದುಕೊಳ್ಳೋಣ. ಓಕೆನಾ? 6ರಿಂದ 14ನೇ ಶತಮಾನದ ಅವಧಿಯಲ್ಲಿ ಏನಾಗ್ತದೆ, ಭಾರತದಲ್ಲಿ ಕೆಲವು ಮನೆತನಗಳು ಆಳ್ವಿಕೆ ನಡೆಸ್ತವ. ಆ ಮನೆತನದಲ್ಲಿ ವರ್ಧನ ವಂಶದ ನಂತರ ಯಾರ್ಯಾರು ಬರ್ತಾರ ಅಂತಂದ್ರ, first like Kalal, hi, thank you ಪಾ, ಹಾಯ್ ಕಲಾಲ್.
ಸೊ ಓಕೆ, ವರ್ಧನ ವಂಶದ ನಂತರ ರಜಪೂತ್ ಬರ್ತದೆ, ಕಾರ್ಕೋಟ ಮನೆತನಗಳು ಬರ್ತವೆ, ಉತ್ತರ ಭಾರತದಲ್ಲಿ ಆಳ್ವಿಕೆಯನ್ನು ನಡೆಸ್ತವ. ನಂತರ ಗಜ್ನಿ ಮೊಹಮ್ಮದ್, ಗೋರಿ ಮೊಹಮ್ಮದ್, ದೆಹಲಿ ಸುಲ್ತಾನರ ಆಳ್ವಿಕೆ ಕೂಡ ನಡೆಸ್ತಾರೆ. ಓಕೆನಾ? ಸೊ ರಜಪೂತ್ ಮನೆತನದ ಬಗ್ಗೆ ನೋಡೋದಾದ್ರ, ರಜಪೂತ್ ಮನೆತನ 6ರಿಂದ 12ನೇ ಶತಮಾನ, 6ರಿಂದ 12ನೇ ಶತಮಾನದಲ್ಲಿ ರಜಪೂತರ ಒಂದು ಆಳ್ವಿಕೆಯನ್ನು ನಡೆಸ್ತಾರ. ರಜಪೂತರು ಮೂಲತಃ ಎಲ್ಲಿಂದ ಬಂದವರು ಅಂತಂದ್ರೆ ಉತ್ತರ ಭಾರತದಲ್ಲಿ ಗೂರ್ಜರ ಪ್ರತಿಹಾರರು ಮತ್ತು ಗುಹೊಂಡ್ವಾಲರು, ಪಾರಮಾರರು, ಚೌಹಾನರು, ಸೋಲಂಕಿಯರು ಮತ್ತು ಚಂದೇಲ ರಜಪೂತ ಮನೆತನಗಳು ಆಳ್ವಿಕೆಯನ್ನ ನಡೆಸ್ತಾವ ಅಂತಕ್ಕಂಥದ್ದು. ನೋಡ್ರಿ, ಸೊ ಇವೆಲ್ಲ ನೀವು 9ನೇ ತರಗತಿಯಲ್ಲೇನೆ ಅಭ್ಯಾಸ ಮಾಡಿದ್ದೀರಿ. ಸೊ ಆಗ ಕೇಳಿದಾಗ, ಕ್ವಶನ್ ಕೇಳಿದಾಗ ಹೇಳ್ತಿದ್ದೀರಿ, ರಜಪೂತ ಮನೆತನದವರು ಉತ್ತರ ಭಾರತದಲ್ಲಿ ಆಳ್ವಿಕೆ ಮಾಡಿದಂಥ ಮನೆತನಗಳು ಯಾವುವು ಅಂತ ಪ್ರಶ್ನೆ ಕೇಳಿದಾಗ ಗೂರ್ಜರು, ಪ್ರತಿಹಾರರು, ಗೊಂಡ್ವಾಲರು, ಪಾರ್ಮಾರರು, ಚೌಹಾನರು, ಸೋಲಂಕಿಯರು, ಚಂದೇಲರು ಅಂತ ನಾವೆಲ್ಲ ಹೇಳ್ತಾ ಇದ್ವಿ. ಸೊ ನಿಮಗೂ ನೆನಪಿದೆ ಅಂತ ಅನ್ಕೊಳ್ತೀನಿ ಅಲ್ವಾ? ಬೈಹ್ಯಾಟ್ ಮಾಡ್ಬಿಡೋದು. ಉತ್ತರ ಭಾರತದಲ್ಲಿ ಆಳ್ವಿಕೆ ಮಾಡಿದಂಥ ಮನೆತನಗಳು ಯಾವುವು ಅಂತ ಕೇಳಿದಾಗ ಹೇಳ್ತಾ ಇದ್ರಿ ಅಲ್ವಾ? ಸೊ ಈಸಿ ಇದೆ ನೋಡಿ. ಗೂರ್ಜರು, ಪ್ರತಿಹಾರರು, ಗೋಂಡ್ವಾಲರು, ಪಾರ್ಮಾರರು, ಚೌಹಾನರು ಅಲ್ವಾ ಕಲಾಲ್? ಓಕೆ, ಸೋಲಂಕಿಯರು ಮತ್ತು ಚಂದೇಲರು, ಇವು ರಜಪೂತ್ ಮನೆತನಗಳು, ಹೌದಾ? ಆಳ್ವಿಕೆ ನಡೆಸ್ತಾವ. ಇವರು ಸಾಹಿತ್ಯ ಮತ್ತು ಕಲೆ, ವಾಸ್ತುಶಿಲ್ಪಕ್ಕೆ ಉತ್ತಮ ಕೊಡುಗೆಯನ್ನ ನೀಡ್ತಾರೆ. ಸಾಹಿತ್ಯಕ್ಕೆ, ವಾಸ್ತುಶಿಲ್ಪಕ್ಕೆ ಏನ್ ಮಾಡ್ತಾರ? ಉತ್ತಮ ಕೊಡುಗೆಯನ್ನ ನೀಡಿದ್ದಾರೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ಗೂರ್ಜರ ಪ್ರತಿಹಾರರನ್ನ ನೋಡೋದಾದ್ರೆ, ಗೂರ್ಜರ ಪ್ರತಿಹಾರರ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಈ ಮನೆತನ ಆಳ್ವಿಕೆ ಮಾಡಿದವರು ಯಾರು ಅಂದ್ರೆ ಹರಿಶ್ಚಂದ್ರ. ಹರಿಶ್ಚಂದ್ರ ಅಂತಕ್ಕಂಥವ್ರು ಗೂರ್ಜ ಮನೆತನದ ಆಳ್ವಿಕೆಯನ್ನ ಪ್ರಾರಂಭಿಸ್ತಾರೆ. ಯಾರ್ರೀ? ಹರಿಶ್ಚಂದ್ರ. ಸತ್ಯ ಹರಿಶ್ಚಂದ್ರನ ನೆನೆಸ್ಕೊಂಡ್ಬಿಡಿ, ಹರಿಶ್ಚಂದ್ರ ಅನ್ನೋದು ನಿಮಗ ನೆನಪಿರ್ತದ. ಓಕೆನಾ? ಹರಿಶ್ಚಂದ್ರನು ಗೂರ್ಜರ ಮನೆತನದ ಆಳ್ವಿಕೆಯನ್ನು ಪ್ರಾರಂಭಿಸಿದನು. ಈತನು 4 ಮಕ್ಕಳು ಪ್ರತಿಹಾರರ ಬೇರೆ ಬೇರೆ ಶಾಖೆಗಳಾದ ಜೋಧ್ಪುರ. ಇವನಿಗೆ ಎಷ್ಟು ಮಕ್ಕಳಿರ್ತಾರ? 4 ಮಕ್ಕಳಿರ್ತಾರ. ಎಸ್, ಹರಿಶ್ಚಂದ್ರ ಗೂರ್ಜರ ಮನೆತನದ ಅಥವಾ ಗೂರ್ಜರ ಪ್ರತಿಹಾರರ ಮನೆತನದ ಸ್ಥಾಪಕ ಯಾರು ಅಂತಂದ್ರ ಹರಿಶ್ಚಂದ್ರ ಅಲ್ವಾ ಕಲಾಲ್? ಎಷ್ಟು ಜನ ಮಕ್ಳಿರ್ತಾರ್ರಿ? 4 ಜನ ಮಕ್ಳಿರ್ತಾರೆ. ಓಕೆ, 4 ಜನ ಮಕ್ಳಿರ್ತಾರ. ಅವರು ಬೇರೆ ಬೇರೆ ಶಾಖೆಗಳಲ್ಲಿ ಸೊ ಏನ್ ಮಾಡ್ತಾರ? ಆಡಳಿತವನ್ನ ಮಾಡ್ತಾರ. ಅಲ್ಲಿ ಎಲ್ಲೆಲ್ಲಿ ಅಂತಂದ್ರೆ ಜೋಧ್ಪುರ, ನಂದೀಪುರ, ಬ್ರೋಚ್ ಮತ್ತು ಉಜ್ಜಯಿನಿಗಳಿಂದ ಆಳ್ವಿಕೆಯನ್ನ ನಡೆಸ್ತಾರ. ನೋಡ್ರಿ, ಗೂರ್ಜರ ಪ್ರತಿಹಾರ ಹರಿಶ್ಚಂದ್ರನಿಗೆ 4 ಮಕ್ಳಿರ್ತಾವ. ಈ ಹರಿಶ್ಚಂದ್ರ ಗೂರ್ಜ ಮನೆತನದ ಆಳ್ವಿಕೆಯನ್ನ ಪ್ರಾರಂಭ ಮಾಡ್ತಾನ. ಸೊ ಅದರಲ್ಲಿ ಆ 4 ಮಕ್ಕಳು ಎಲ್ಲೆಲ್ಲಿ ತಮ್ಮ ಆಳ್ವಿಕೆಯನ್ನ ಪ್ರಾರಂಭ ಮಾಡಿದ್ರು ಅಂತಂದ್ರ ಜೋಧ್ಪುರದಲ್ಲಿ, ನಂದೀಪುರದಲ್ಲಿ, ಬ್ರೋಚ್ ಮತ್ತು ಉಜ್ಜಯಿನಿಗಳಲ್ಲಿ ಆಳ್ವಿಕೆಯನ್ನ ಮಾಡಿದ್ರು ಅಂತಕ್ಕಂಥದ್ದು. ಇವುಗಳಲ್ಲಿ ಉಜ್ಜಯಿನಿಯಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ನಾಗಭಟ್ಟನು ಪ್ರಮುಖ ದೊರೆಯಾಗಿದ್ದ. ಇವರುಗಳಲ್ಲಿ ಏನಿದಾರಲ್ಲ 4 ಜನದಲ್ಲಿ ಉಜ್ಜಯಿನಿಯಲ್ಲೇನು ಆಳ್ವಿಕೆ ಮಾಡ್ತಿದ್ನಲ್ಲ ಅವನ ಹೆಸರೇನು ಅಂತಂದ್ರೆ ನಾಗಭಟ್ಟ.
ಏನ್ರಿ? ನಾಗಭಟ್ಟ. ಉಜ್ಜಯಿನಿಯಲ್ಲಿ ಆಳ್ವಿಕೆ ಮಾಡ್ತಿದ್ದ ಈ ಹರಿಶ್ಚಂದ್ರನ ಮಗ ಯಾರು ಅಂತಂದ್ರೆ ನಾಗಭಟ್ಟ ಅಂತಕ್ಕಂಥವ್ರು. ಆ ನಾಗಭಟ್ಟ ಏನಂದ್ರೆ ಪ್ರಮುಖ ದೊರೆಯಾಗಿದ್ದ. ಓಕೆನಾ? ಸೊ ಓಕೆ, ಒಂದು ಓಕೆ, ನಾಗಭಟ್ಟ, ವೆರಿ ಗುಡ್. ನಾ ಮತ್ತೆ ಕ್ವಶನ್ ಕೇಳ್ತೀನಿ ರೀ ನಿಮಗೆ, ಓಕೆನಾ? ಸೊ ಮಿಡ್ಲಲ್ಲಿ ಕ್ವಶನ್ ಕೇಳ್ತೀನಿ, ಏನು ಕ್ವಶನ್ ಕೇಳ್ತೀನಿ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಕ್ವಶನ್ಸ್ ಕೇಳ್ತಾ ಇರ್ತೀನಿ, ನೆನ್ಪಿಟ್ಕೊಳ್ಳಿ. ಅರಬ್ಬರ ಆಕ್ರಮಣವನ್ನು ಯಶಸ್ವಿಯಾಗಿ ಎದುರಿಸಿದನು. ಅರಬ್ಬರ ಆಕ್ರಮಣವನ್ನು ಯಶಸ್ವಿಯಾಗಿ ಎದುರಿಸಿದವರು ಯಾರು ಅಂತಂದ್ರೆ ಸೊ ಉಜ್ಜಯಿನಿಯಲ್ಲಿ ಆಳ್ವಿಕೆ ನಡೆಸ್ತಿದ್ದ ನಾಗಭಟ್ಟ. ನಾಗಭಟ್ಟ ಯಾರ ಮಗ ರೀ? ನಾಗಭಟ್ಟ ಯಾರ ಮಗ? Hi Shivu, good afternoon. Nagabhatta ಯಾರ ಮಗ ರೀ? ಹಾಂ ಶಿವು, MCQ live ಮಾಡೋಣ ಮಾಡೋಣ. ಹಾಂ, ಹರಿಶ್ಚಂದ್ರನ ಮಗ. ಬರೀ MCQ ಮಾಡ್ತಾ ಹೋದರೆ ಹೆಂಗ್ರಿ? ಸೊ ನೋಡ್ರಿ, ಇಲ್ಲಿ ಒಂದು ಪಾಠ ಓದಿದರೆ ನಿಮಗೆ ಸಾವಿರಾರು MCQಗಳು ಇಲ್ಲಿ ನೀವೇ ಕ್ರಿಯೇಟ್ ಮಾಡ್ಬೋದು. ಈ ಪಾಠ ಮುಗಿದ್ಮೇಲೆ ಈ ಪಾಠದ ಮೇಲೇ MCQನ ತೆಗಿಯೋಣ. ಇವರೇ ಯಾರು? ಶಿವು, ಓಕೆನಾ? MCQ ಮಾಡೋಣ, ಮಧ್ಯದಲ್ಲಿ ಒಂದೊಂದು ಪಾಠ ಕೂಡ ಮಾಡ್ತಾ ಹೋಗೋಣ. ಓಕೆ, ಯಾಕಂದರೆ HSTR, GPSTR, KAS mains ಬರೆಯೋರಿಗೆ long questions ಇರ್ತಾವ ಅಲ್ಲ. ಸೊ ಹಾಗಾಗಿ ಈಗ HSTR ಬರೀತಿದ್ದೀರಿ, GPSTR ಬರೀತಿದ್ದೀರಿ ಅಂದರೆ, ಸೊ ನೀವು FDA SDA ಬರೀತಿದ್ರಿ ಅಂದರೂ ಈ ಓದೋದ್ರಿಂದ ಏನು ಲಾಸ್ ಇಲ್ಲ. ಅಪ್ ಟು 6 to 10th book ಯಾರು ಫುಲ್ ಕವರ್ ಮಾಡಿರ್ತೀರಲ್ಲ, ಸೊ ನೋಡಿರಿ ಅವ್ರು ಪಕ್ಕಾ ಏನು ಆಗ್ತಾರ, ಸೆಲೆಕ್ಟ್ ಆಗ್ತಾರ. ಹಂಗಂದ್ರೆ ನಾವ್ಯಾಕಾಗಿಲ್ರಿ, ನಾವೆಲ್ಲ ಓದಿದ್ದೀವಿ. ಸೊ 1 ಟೈಮ್ 2 ಟೈಮ್ ಆಗುತ್ತೆ, ಮತ್ತು ಒಂದಲ್ಲ ಒಂದಿನ ಸಕ್ಸಸ್ ಸಿಗುತ್ತೆ. ಓಕೆ, ಇರಲಿ. ಸೊ ಅರಬ್ಬರ ಆಕ್ರಮಣವನ್ನು ಯಶಸ್ವಿಯಾಗಿ ಎದುರಿಸ್ತಾನ ಯಾರು ಅಂದ್ರೆ ನಾಗಭಟ್ಟ. ಈತನು ಗುಜರಾತ್, ಮಾಳ್ವಾ, ರಜಪೂತನಾದ ಸ್ವಲ್ಪ ಭಾಗದವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾನ. ಏನು ಮಾಡ್ತಾನ? ಗುಜರಾತು ಮತ್ತು ಮಾಳ್ವಾ, ರಜಪೂತನ ಸ್ವಲ್ಪ ಭಾಗದವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸ್ತಾನೆ. ಯಾರು ಅಂತಂದರೆ ನಾಗಭಟ್ಟ. ಓಕೆನಾ? ನಾಗಭಟ್ಟ. ಇನ್ನೊಬ್ಬ ಪ್ರಮುಖ ದೊರೆಯಾದ ಮಿಹಿರ್ ಭೋಜನು. ಯಾರೀ? ಇನ್ನೊಬ್ಬ ಪ್ರಮುಖ ಅರಸ ಬರ್ತಾನೆ ಇಲ್ಲಿ, ಯಾರು ಅಂತಂದರೆ ಅವನು ಮೀರ್ ಭೋಜ ಅಂತಕ್ಕಂಥವನು. Mihir Bhoja. 1 minute. Okay, yes Shivu always good student, Kalal also always good student. ನೀವೆಲ್ಲ ಗುಡ್ ಸ್ಟೂಡೆಂಟೇ, ಓಕೆನಾ? ನನ್ನ ಸ್ಟೂಡೆಂಟ್ ಎಲ್ಲ ಗುಡ್ ಸ್ಟೂಡೆಂಟೇ ನೀವೆಲ್ಲ. ಓಕೆ, ನಾನು ಯಾವತ್ತೂ ನಮ್ಮ ಸ್ಟೂಡೆಂಟನ್ನು ಬಿಟ್ಕೊಡಲ್ಲ. <laughs> ಓಕೆ, ಕಲಾಲ್ ಕೂಡ ಗುಡ್, ಶಿವು ಕೂಡ ಗುಡ್, ಓಕೆನಾ? ಸೊ ನೋಡ್ರಿ, ಈ ಬಾಣಭಟ್ಟನ ನಂತರ ಇನ್ನೊಬ್ರು ಬರ್ತಾರ. ಅವರು ಯಾರಂದ್ರೆ ಪ್ರಮುಖ ದೊರೆ ಯಾರಂತಂದ್ರೆ ಮೀರ್ ಭೋಜ ಅಂತಕ್ಕಂಥವ್ರು. ಯಾರೀ? ಮೀರ್ ಭೋಜ. ಮೀರ್ ಭೋಜ ಅಂತಕ್ಕಂಥವ್ರು ಬರ್ತಾರ. ಇವರು ಪಾಲರ ನಾರಾಯಣ ಪಾಲನನ್ನು ಸೋಲಿಸಿ ರಾಜ್ಯವನ್ನ ವಿಸ್ತರಣೆ ಮಾಡ್ತಾರ. ಪಾಲರ ಏನ್ ಮಾಡ್ತಾರ? ಪಾಲರ ನಾರಾಯಣ ನಾರಾಯಣಪಾಲನನ್ನು ಸೋಲಿಸಿ ರಾಜ್ಯವನ್ನು ವಿಸ್ತರಿಸ್ತಾರ. ಅರಬ್ ಪ್ರವಾಸಿಗರಾದ ಸುಲೈಮಾನ್ ಮತ್ತು ಅಲ್ ಮಸೂದ್ ಈತನ ಆಸ್ಥಾನಕ್ಕೆ ಭೇಟಿ ನೀಡ್ತಾರ. ಈ ಅರಬ್ ಪ್ರವಾಸಿಗರ ಬಗ್ಗೆ ಸಾಕಷ್ಟು ಸಲ ಎಕ್ಸಾಮ್ ಆಗಿದಾವ, ನೆನ್ಪಿಟ್ಕೊಳ್ರಿ. ಸಾಕಷ್ಟು ಸಲ ಕ್ವಶನ್ ಬಂದಿದಾವ ನೋಡ್ರಿ. ಯಾರ ಬಗ್ಗೆ? ಈ ಪ್ರವಾಸಿಗರ ಬಗ್ಗೆ, ಅರಬ್ ಪ್ರವಾಸಿಗರ ಬಗ್ಗೆ ಆಗಲಿ, ಸೊ ವಿಜಯನಗರ ಸಾಮ್ರಾಜ್ಯದಲ್ಲಿ ಭೇಟಿ ನೀಡಿದಂಥ ಪ್ರವಾಸಿಗರ ಬಗ್ಗೆ ಆಗಲಿ, ಅರಬ್ ಪ್ರವಾಸಿಗರಾದ ಸುಲೈಮಾನ್ ಮತ್ತು ಅಲ್ ಮಸೂದ್ ಈತನ ಆಸ್ಥಾನಕ್ಕೆ ಭೇಟಿ ನೀಡಿದ್ರು. ಯಾತನ ಆಸ್ಥಾನಕ್ಕೆ ಅಂದರೆ ಪ್ರತಿಹಾರರ ಮನೆತನದ ಮಹೇಂದ್ರಪಾಲ ಹಾಗೂ ಮೊದಲನೆಯ ಮಹಿಪಾಲರ ನಂತರ ಈ ಮನೆತನವು ಪತನ ಹೊಂದಲು ಪ್ರಾರಂಭವಾಯಿತು ಅಂತಕ್ಕಂಥದ್ದು. ಸೊ ನೋಡ್ರಿ, ಈ ಸುಲೈಮಾನ ಮತ್ತು ಅಲ್ ಮಸೂದ್ ಅಂತಕ್ಕಂಥವ್ರು ಮೀರ್ ಭೋಜನ ಕಾಲದಲ್ಲಿ ಏನು ಮಾಡಿದ್ರು? ಭೇಟಿ ನೀಡಿದ್ರು ಅರಬ್ ಪ್ರವಾಸಿಗರು. ಓಕೆನಾ? ಇವರು ಕೂಡ ಯಾರಂದ್ರ ಹರಿಶ್ಚಂದ್ರನ ಮಗ. ಹರಿಶ್ಚಂದ್ರ ಯಾರು ಅಂದ್ರೆ ಗೂರ್ಜರ ಪ್ರತಿಹಾರರ ಮನೆತನದ ಅಥವಾ ಸ್ಥಾಪಕ, ಮನೆತನವನ್ನು ಪ್ರಾರಂಭಿಸಿದವರು ಅಥವಾ ಮನೆತನದ ಸ್ಥಾಪಕ ಯಾರು ಅಂತಂದ್ರೆ ಹರಿಶ್ಚಂದ್ರ. ಹರಿಶ್ಚಂದ್ರನಿಗೆ ಎಷ್ಟು ಮಕ್ಕಳು ಇರ್ತಾರೆ? 4 ಮಕ್ಕಳು ಇರ್ತಾರೆ. ಓಕೆನಾ? ಸೊ ಅದರಲ್ಲಿ ಸರಿ, ಈ ಗೋಂಡ್ವಾಲರು ಕೇಳಬೇಕಲ್ಲ, ಹಾಗಾದ್ರೆ ನಾನು ರಜಪೂತ್ರದಾಗ ಸ್ವಲ್ಪ ಕ್ವಶನ್ಗಳನ್ನು ಕೇಳ್ತೀನಿ, ಹೇಳ್ತಾ ಬನ್ನಿರಿ. ಓಕೆನಾ? ಹೇಳ್ತೀರಿ ಅಲ್ಲ? ಹಾಂ, ಗೂರ್ಜರ ಮನೆತನದ ಸ್ಥಾಪಕ ಯಾರೀಪ? ಗೂರ್ಜರ ಮನೆತನದ ಸ್ಥಾಪಕ ಯಾರು? Hi Venkatesh, good afternoon. Gurjara ಮನೆತನದ ಸ್ಥಾಪಕ ಯಾರ್ರೀ? ಕಲಾಲ, ವೆಂಕಟೇಶ, ಶಿವುನ, <laughs> ಮೇಡಮ್ಮ? ಹರಿಶ್ಚಂದ್ರ, very good. ಹರಿಶ್ಚಂದ್ರನಿಗೆ ಎಷ್ಟು ಜನ ಮಕ್ಕಳು ಇರ್ತಾರೆ ಕಲಾಲ್? ಇಬ್ಬರ, ಮೂರ, ನಾಲ್ಕ, ಐದಾ? ಏನು ಮೇಡಮ್ ಹಿಂಗಂತೀರಾ, ಐದಾ ಆರ ಅಂತ ವಸ್ತುಗಳ ಮನುಷ್ಯರು? ಎಸ್, ಹಾಂ, 3 ಜನ, 4 ಜನ. ಎಸ್. ಅದರಲ್ಲಿ ಪ್ರಸಿದ್ಧ ಅರಸ ಯಾರು? ಪ್ರಸಿದ್ಧ ದೊರೆ, ಪ್ರಸಿದ್ಧ ದೊರೆ ಯಾರ್ರೀ? ಬಾಣಭಟ್ಟ, ನಾಗಭಟ್ಟ, ಚಂದ್ರಭಟ್ಟ ಯಾರು? ಆಪ್ಷನ್ ಕೊಟ್ಟಿದ್ದೀನಿ, ನಾಗಭಟ್ಟ, ಬಾಣಭಟ್ಟ, ಚಂದ್ರಭಟ್ಟ. ಹಾಂ, ಯಾಕಂದರೆ ನಿಮ್ಗೆ ಆಪ್ಷನ್ ಇಲ್ಲ ಅಂದ್ರೆ ಮುಂದಕ್ಕೆ ಹೋಗೋದೇ ಇಲ್ಲ ನೀವು. ನಾಗಭಟ್ಟ. ಸೊ ಇನ್ನೊಬ್ಬರು ಅಮೀರ್ ಖುಷ್ರೋ. ಯಾರು ಇನ್ನೊಬ್ರು ಯಾರು? ಅಮೀರ್ ಖುಷ್ರೋ, ಮೀರ್, ವರಹ ಮೀರ, ಹಾಂ, ಮೀರ ಭೋಜ ಯಾರ್ರೀ? ಮೀರ್ ಭೋಜ, ವೆರಿ ಗುಡ್ ಕಲಾಲ್. ಹಾಂ, ಹೆಂಗೆ ನೀವು ಹೆಂಗೆ ಕೇಳಿದ್ರು ನಾವು ಹೇಳ್ತೀವಿ ರೀ. ಹಾಂ, ಸೊ ಈ ಮೀರ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿದ ಅರಬ್ ಪ್ರವಾಸಿಗ ಯಾರು? ಹಾಂ, ಅರಬ್ ಪ್ರವಾಸಿಗರು ಇಬ್ಬರು ಯಾರು?
ಸುಲೇಮಾನ್ ಮತ್ತು ಆಲ್ ಮಸೂದ್ ಅಂತಕ್ಕಂಥವ್ರು. ಓಕೆನಾ? ಸೊ ವೆರಿ ಗುಡ್. ಸೊ ಇಷ್ಟ ಆಯಿತು. ಓಕೆ, ಎಸ್ ಎಸ್. ಹಾಂ, ಸೊ ಈಗ ಏನಾಯ್ತು ರೀ ನಮಗೆ? ಗೂರ್ಜರ ರಜಪೂತರಲ್ಲಿ ಈ ಗೂರ್ಜರ ಪ್ರತಿಹಾರರು ಅಂತಕ್ಕಂಥ ಒಂದು ಮನೆತನದ ಬಗ್ಗೆ ತಿಳ್ಕೊಂಡ್ವಿ. ಎಸ್. ಸೊ ಎರಡನೇದಾಗಿ ಗೋಂಡ್ವಾಲರು. ಗೋಂಡ್ವಾಲರು ಈ ಮನೆತನ ಆಳ್ವಿಕೆಯ ಸ್ಥಾಪಕ ಚಂದ್ರದೇವ. ಯಾರ್ರೀ? ಚಂದ್ರದೇವ. ಇಲ್ಲಿ ಯಾರು ಬರ್ತಾರ? ಇಲ್ಲಿ ಹರಿಶ್ಚಂದ್ರ, ಇಲ್ಲಿ ಚಂದ್ರದೇವ. ಅಲ್ಲಿ ಹರಿ ತೆಗಿರಿ, ಇಲ್ಲಿ ದೇವ ಸೇರಿಸ್ರಿ. ಅಲ್ಲಿ ಹರಿಶ್ಚಂದ್ರ, ಇಲ್ಲಿ ಚಂದ್ರದೇವ. ಎಷ್ಟು ಸಿಂಪಲ್ ಅಲ್ಲ? ಎರಡಕ್ಕೂ ಟ್ಯಾಲಿ ಮಾಡ್ಕೊಂಬಿಡ್ರಿ. ಹಾಂ, ಎಸ್ ನೋಡ್ರಿ, ಚಂದ್ರದೇವ, ಹರಿಶ್ಚಂದ್ರ, ಚಂದ್ರ ಚಂದ್ರ, ಇಲ್ಲಿ ಚಂದ್ರ, ಅಲ್ಲಿ ಇಲ್ಲಿ ಮುಂದೆ ಚಂದ್ರ ಬಂದಿದ್ದಾನೆ, ಅಲ್ಲಿ ಹಿಂದೆ ಚಂದ್ರ ಬಂದಿದ್ದಾನೆ ಅಲ್ವಾ? ಸೊ ಆರಾಮಾಗಿ ನೆನ್ಪಿಟ್ಕೋಬೋದು, ಚಂದ್ರದೇವ ಮತ್ತು ಹರಿಶ್ಚಂದ್ರ. ಓಕೆನಾ? ಸರ್ ನೋಡ್ರಿ, ಉತ್ತರ ಭಾರತದ ಬಹುಭಾಗವನ್ನು ವಶಪಡಿಸಿಕೊಂಡು ರಾಯಭಾರ ನಡೆಸಿದನು. ಏನ್ರಿ? ಉತ್ತರ ಭಾರತವನ್ನು ವಶಪಡಿಸಿಕೊಂಡು ಏನು ಮಾಡ್ತಾನ? ಎಸ್ ಅಲ್ವಾ? ಅಲ್ಲಿ ಹರಿ, ಇಲ್ಲಿ ದೇವ. ಎಸ್ <laughs> ಹೌದು ಕಲಾಲ್. ಹೆಂಗಾರ ಮಾಡಿ ನೆನ್ಪಿಟ್ಕೋಬೇಕ್ರಿ. ನಿಮಗೆ ಯಾವ ಹ್ಯಾಂಗಲಲ್ಲಿ ನೆನಪಿರ್ತಾವ ಆ ಹ್ಯಾಂಗಲಲ್ಲಿ ನೆನ್ಪಿಟ್ಕೋರಿ. ಅಲ್ಲಿ ಹರಿ ತೆಗಿರಿ, ಅಲ್ಲಿ ಹರಿ ಹಾಕ್ರಿ, ಹರಿಶ್ಚಂದ್ರ ಆಗ್ತಾನ. ಇಲ್ಲಿ ದೇವ ಹಾಕ್ರಿ, ಚಂದ್ರದೇವ ಆಗ್ತಾನ. ಓಕೆನಾ? Yes, very good. So ಇಲ್ಲಿ ನೋಡ್ರಿ, ಇವ್ರು ಏನು ಮಾಡ್ತಾರಂದ್ರೆ ಉತ್ತರ ಭಾರತದ ಬಹುಭಾಗವನ್ನು ವಶಪಡಿಸಿಕೊಂಡು ಆಳ್ವಿಕೆಯನ್ನು ಅಥವಾ ರಾಜ್ಯಭಾರವನ್ನು ನಡೆಸ್ತಾರ. ಇದರಲ್ಲಿ ಗೋವಿಂದಚಂದ್ರ ಪ್ರಸಿದ್ಧ ದೊರೆ. ಮತ್ ಬಂದ್ ನೋಡ್ರಿ, ಇಲ್ಲಿ ಚಂದ್ರನೇ, ಗೋವಿಂದಚಂದ್ರ. ಯಾ ಚಂದ್ರ? ಗೋವಿಂದಚಂದ್ರ. ಇವ್ರು ಯಾರಂದ್ರ ಪ್ರಸಿದ್ಧ ದೊರೆ. ಯಾವ ಮನೆತನದ್ದು? ಗೋಂಡ್ವಾಲ ಮನೆತನದ ಪ್ರಸಿದ್ಧ ದೊರೆ. ಇಲ್ಲಿ ಚಂದ್ರಗಳೇ ಇದ್ದಾರೆ ಜಾಸ್ತಿ. ಅಲ್ಲಿ ಹರಿಶ್ಚಂದ್ರ, ಇಲ್ಲಿ ಚಂದ್ರದೇವ, ಇಲ್ಲಿ ಗೋವಿಂದಚಂದ್ರ. ಗೋವಿಂದಚಂದ್ರ. ಎಸ್, ಇವರೇನ್ರಿ? ಗೋಂಡ್ವಾಲ ಮನೆತನದ ಪ್ರಸಿದ್ಧ ದೊರೆ. ಈತನು ಪಾಲರಿಂದ ಮಗಧ, ಮಾಳ್ವ ವಶಪಡಿಸಿಕೊಂಡಿದ್ದಲ್ಲದೆ ಕಳಿಂಗ ಮತ್ತು ಒರಿಸ್ಸಾ ರಾಜ್ಯರೊಂದಿಗೆ ಯುದ್ಧ ಮಾಡಿ ರಾಜ್ಯವನ್ನು ವಿಸ್ತರಿಸಿದನು. ಇವ್ರೇನು ಮಾಡ್ತಾರ? ಗೋವಿಂದಚಂದ್ರ ಅವರು ಈ ಪಾಲರೊಂದಿಗೆ ಮಗಧ, ಮಾಳ್ವವನ್ನು ವಶಪಡಿಸಿಕೊಳ್ಳದಲ್ಲದೆ ಕಳಿಂಗ ಮತ್ತು ಒರಿಸ್ಸಾ ಅರಸರೊಂದಿಗೆ ಕೂಡ ಯುದ್ಧವನ್ನು ಮಾಡಿ ರಾಜ್ಯವನ್ನು ವಿಸ್ತರಿಸಿದನು. ಕಾಶ್ಮೀರ, ಗುಜರಾತ್ ಮತ್ತು ಚೋಳ ಅರಸರೊಂದಿಗೆ ಉತ್ತಮ ಬಾಂಧವ್ಯವನ್ನು ಕೂಡ ಹೊಂದಿದ್ರು ಅಂತಕ್ಕಂಥದ್ದು. ಯಾರು? ಗೋವಿಂದ ಚಂದ್ರ. ಇದರಲ್ಲಿ ಮೂರು ಹೆಸರುಗಳಿದಾವ, ನೆನ್ಪಿಟ್ಕೊಂಡ್ಬಿಡ್ರಿ. ಈ ಚಂದ್ರದೇವ, ಗೋವಿಂದ ಚಂದ್ರ, ಆಯ್ತಾ? ಸೊ ಅದೇ ರೀತಿಯಾಗಿ ಏನಾಗ್ತದ ಅಂತಂದ್ರೆ ಇಲ್ಲಿ ಈ ಪ್ರಸಿದ್ಧ ಅರಸ ಯಾರಂದ್ರೆ ಗೋವಿಂದ ಚಂದ್ರ. ಇಲ್ಲಿ ಏನು ಮಾಡ್ತಾನ ಅಂದ್ರೆ ಪಾಲರಿಂದ ಮಗಧ, ಮಾಳ್ವ ವಶಪಡಿಸ್ಕೊಳ್ತಾನ. ಕಳಿಂಗ ಮತ್ತು ಒರಿಸ್ಸಾ ಅರಸರೊಂದಿಗೆ ಉತ್ತಮ ಬಾಂಧವ್ಯವನ್ನು ಕೂಡ, ಸಾರಿ, ಕಳಿಂಗ ಮತ್ತು ಒರಿಸ್ಸಾ ಕೂಡ ಏನಂದ್ರೆ ಒರಿಸ್ಸಾದವರಿಗೆ ರಾಜ್ಯವನ್ನು ವಿಸ್ತಾರ ಮಾಡ್ತಾನ. ಇಲ್ಲಿ ಕಾಶ್ಮೀರ ಮತ್ತು ಗುಜರಾತ್ ಮತ್ತು ಚೋಳ ಅರಸರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿರ್ತಾನ. ಯಾರು? ಈ ಗೋವಿಂದ ಚಂದ್ರ. ಓಕೆ, ಸೊ ಒಂದು ಕ್ವಶನ್ ಕೇಳ್ತೀನಿ ರೀ. ಓಕೆ, ಗೂರ್ಜರ ಪ್ರತಿಹಾರರ ಮನೆತನದ ಸ್ಥಾಪಕ ಯಾರು? ಗೂರ್ಜರ ಪ್ರತಿಹಾರರ ಮನೆತನದ ಸ್ಥಾಪಕ ಯಾರು? ಕೇಳಿದ್ದೆ ಕೇಳಬೇಡ್ರಿ ನೀವು, ನಮಗೆ ಬೇಜಾರಾಗ್ತದ. ನಾ ಕೇಳಿದ್ದ ಕೇಳ್ತೀನಿ ರೀ, ಯಾಕಂದ್ರೆ ನಿಮ್ಗೆ ನೆನಪಿಗೆ ಉಳಿಬೇಕ್ರಿ. ನೋಡ್ರಿ ನೋಡ್ರಿ, ಗೋವಿಂದ ಚಂದ್ರ ಅಂತ ಹೇಳ್ಬಿಟ್ರಿ ನಮ್ದು. ಗೂರ್ಜರ ಪ್ರತಿಹಾರರ ಮನೆತನ ಕಲಾಲ್ ಹರಿಶ್ಚಂದ್ರ. ಈ ಗೋವಿಂದ ಚಂದ್ರ ಗೋಂಡ್ವಾಲರ ಮನೆತನದ ಪ್ರಸಿದ್ಧ ಅರಸ. ಅಲ್ಲಿ ಕಲಾಲ್, ಕನ್ಫ್ಯೂಸ್ ಆಗಬೇಡಿ. ಹಾಂ, ಅಲ್ಲಿ ಚಂದ್ರದೇವ ಗೋಂಡ್ವಾಲರ ಮನೆತನದ ಸ್ಥಾಪಕ, ಓಕೆನಾ? ಅಲ್ಲಿ ನಾಗಭಟ್ಟ ಪ್ರಸಿದ್ಧ ಅರಸ, ಹರಿಶ್ಚಂದ್ರನ ಮಗ. ಆಯ್ತಾ? ಕ್ಲಿಯರ್ ಅಲ್ವಾ? ಕ್ಲಿಯರ್ ಏನ್ರಿ ಇವರೇ? ಹ್ಞೂ, ಕಲಾಲ್, ಮುಂದೆ ಹೋಗೋಣ. ಈಗ ಏನು ಬರ್ತದ? ಪರಮಾರರು ಅಥವಾ ಪಾರಮಾರರು ಅಂತಕ್ಕಂಥದ್ದು. ಕ್ಲಿಯರ್? ಓಕೆ, ಕನ್ಫ್ಯೂಸ್ ಆಗ್ಬೇಡ್ರಿ. ಒಂದು ನಾಲ್ಕು ಹೆಸರು ಅದಾವ ನೋಡ್ರಿ: ಹರಿಶ್ಚಂದ್ರ, ದೇವ, ಗೋವಿಂದಚಂದ್ರ, ನಾಗಭಟ್ಟ, ಮತ್ತೆ ಯಾರ್ರಿ? ಮೀರ. ಹಾಂ, ಮೀರ್. ಓಕೆ ಓಕೆ, ನೆಕ್ಸ್ಟ್ ಬಂದ್ರ ಇಲ್ಲಿ ಪಾಲರು, ಸಾರಿ, ಪರಮಾರರು ಅಂತಕ್ಕಂಥದ್ದು. ಓಕೆ, ಇಲ್ಲಿ ಉಪೇಂದ್ರ ಬರ್ತಾನೆ ನೋಡ್ರಿ. ಯಾರ್ರಿ? ಸೂಪರ್ ಸ್ಟಾರ್ ಉಪೇಂದ್ರ ಕೃಷ್ಣರಾಜ. ಉಪೇಂದ್ರ ಕೃಷ್ಣರಾಜ ಈ ಮನೆತನದ ಆಳ್ವಿಕೆಯ ಸ್ಥಾಪಕ. ಓಕೆನಾ? ಗೂರ್ಜರ ಮನೆತನದ ಸ್ಥಾಪಕ, ಗೂರ್ಜರ ಪ್ರತಿಹಾರರ ಮನೆತನದ ಸ್ಥಾಪಕ ಹರಿಶ್ಚಂದ್ರ. ಓಕೆ ಅಲ್ವೇನ್ರಿ? ಸೊ ಗೋಂಡ್ವಾಲರ ಮನೆತನದ ಸ್ಥಾಪಕ ಚಂದ್ರದೇವ. ಇಲ್ಲಿ ಪರಮಾರರ ಮನೆತನದ ಸ್ಥಾಪಕ ಸೂಪರ್ ಸ್ಟಾರ್ ಉಪೇಂದ್ರ ಕೃಷ್ಣರಾಜ. ಸೂಪರ್ ಸ್ಟಾರ್ ಅಲ್ಲ, ಉಪೇಂದ್ರ ಕೃಷ್ಣರಾಜ ಈ ಮನೆತನದ ಆಳ್ವಿಕೆಯ ಸ್ಥಾಪಕ. ಓಕೆನಾ? ಇವೆಲ್ಲ ನೋಡಕ್ಕ ಭಾಳ ಸಿಲ್ಲಿ ಅನ್ನಿಸ್ತವ, ಬಟ್ ಎಕ್ಸಾಮ್ದಾಗ ಈ ಚಂದ್ರ, ಆ ಚಂದ್ರ, ಯಾವ ಚಂದ್ರ ಹೋಗಿ ನಮ್ದು ಏನಾಗ್ತದ? ಅಮಾವಾಸ್ಯೆ ಹುಣ್ಣಿಮೆ ಚಂದ್ರ ಆಗ್ಬಿಡ್ತದ. ಹಾಂ, ಹಂಗಾಗ್ಬಾರ್ದು. ಸೊ ಇವರು ಕೂಡ ಇವರ ರಾಜಧಾನಿ ಯಾವುದಾಗಿತ್ತಂದ್ರೆ ಮಾಳ್ವಾದ ಧಾರಾ. ಪರಮಾರರ ರಾಜಧಾನಿ ಯಾವ್ದು? ರಾಜಧಾನಿ ಮಾಳ್ವಾದ ಧಾರಾ ಆಗಿತ್ತು. ಈ ಮನೆತನದ ಸಿಯಾಕ್ ದೊರೆಯು ರಾಷ್ಟ್ರಕೂಟರ ಎರಡನೆಯ ಕೊಟ್ಟಿಗೆಗಳನ್ನು ಸೋಲಿಸಿ ಅವರ ಮಾಂಡಾಳಿಕತ್ವದಿಂದ ಮುಕ್ತನಾದನು ಅಂತಕ್ಕಂಥದ್ದು. ಯಾರೀ ಇಲ್ಲಿ? ಶಿಯಾಕ್ ಅಂತಕ್ಕಂಥವ್ರು ಬರ್ತಾರ. ಎಲ್ಲಿ? ಪರಮಾರರ ಮನೆತನದಲ್ಲಿ. ಇವ್ರು ಏನು ಮಾಡ್ತಾರ? ರಾಷ್ಟ್ರಕೂಟರ ಎರಡನೆಯ ಕೊಟ್ಟಿಗನನ್ನ ಸೋಲಿಸ್ತಾರೆ. ಕೊಟ್ಟಿಗ ಬರ್ತಾನೆ. ಕೊಟ್ಟಿಗ ಯಾರ ಮನೆತನದಲ್ಲಿ ಬರ್ತಾನ ಅಂತಂದ್ರ ಪಾರಮಾರರ ಮನೆತನದಲ್ಲಿ ಬರ್ತಾನ. ಈ ಕೊಟ್ಟಿಗ ಯಾವ ರಾಜವಂಶಕ್ಕೆ ಸೇರಿದವ ಅಂದ್ರ ರಾಷ್ಟ್ರಕೂಟ ಮನೆತನಕ್ಕೆ ಸೇರಿದವ. ರಾಷ್ಟ್ರಕೂಟ ಮನೆತನಕ್ಕೆ ಸೇರಿದ ಈ ಕೊಟ್ಟಿಗ ರಾಜನನ್ನ ಯಾರು ಸೋಲಿಸ್ತಾರ? ಸಿಯಾಕ್ ಅಂತಕ್ಕಂಥ ದೊರೆ ಸೋಲಿಸಿ ಅವರ ಮಾಂಡಾಳಿಕತ್ವದಿಂದ ಮುಕ್ತನಾಗ್ತಾನ. ಮುಕ್ತನಾಗಿ ಏನ್ ಮಾಡ್ತಾರ ಇವರು? ಅನೇಕ ಕೆರೆ ಮತ್ತು ದೇವಾಲಯಗಳನ್ನ ಏನ್ ಮಾಡ್ತಾರ? ನಿರ್ಮಿಸಿದ್ರು ಅಂತಕ್ಕಂಥದ್ದು. ಇವರ ಆಸ್ಥಾನದಲ್ಲಿದ್ದ ಧನಂಜಯ, ಭಟ್ಟ ಆಲಾಯುಧ, ಧನಿಕ ಮತ್ತು ಪದ್ಮಗುಪ್ತರೆಂಬ ವಿದ್ವಾಂಸರು ಕೂಡ ಇರ್ತಾರೆ. ಯಾರ ಒಂದು ಆಸ್ಥಾನದಲ್ಲಿ? ಧನಂಜಯ, ಪದ್ಮ ಅಲಾಯುಧ, ಧನಿಕ ಮತ್ತು ಪದ್ಮಗುಪ್ತರೆಂಬ ವಿದ್ವಾಂಸರಿರ್ತಾರ. ಯಾರ ಒಂದು ಆಸ್ಥಾನದಲ್ಲಿ ಅಂದ್ರ ಸಿಯಾಕ್ ಅಂತಕ್ಕಂಥ ದೊರೆಯ ಒಂದು ಆಸ್ಥಾನದಲ್ಲಿ. ಓಕೆ, ಕ್ಲಿಯರ್ ಅಲ್ವೇನ್ರಿ? ಗೋಂಡ್ವಾಲರ ಮನೆತನದ ಸ್ಥಾಪಕ ಯಾರ್ರೀ? ಗೋಂಡ್ವಾಲರ ಮನೆತನದ ಸ್ಥಾಪಕ ಯಾರು? ಫಟಾಫಟ್ ಅಂತ ಕಮೆಂಟ್ ಮಾಡ್ಬೇಕ್ರಿ. ನೀವು ಕಮೆಂಟ್ ಮಾಡೋಷ್ಟಾಗ್ಲೇನಾಯಿತು? ಪವರ್ ಆಫ್ ಆಯಿತು. ಪವರ್ ಕೂಡ ಆಫ್ ಆಯಿತು, ಏನು ಮಾಡೋಕ್ಕಾಗಲ್ಲ. ಸೊ ಮತ್ತೆ ನಾನು ನಿಮ್ಗೆ ನೆಕ್ಸ್ಟ್ ಕ್ಲಾಸ್ ಕಂಟಿನ್ಯೂ ಮಾಡ್ತೀನಿ. Okay, thank you so much. Power off ಆಯಿತು ರೀ. ನೆಕ್ಸ್ಟ್ ಕ್ಲಾಸು ಕಂಟಿನ್ಯೂ ಮಾಡ್ತೀನಿ. ಓಕೆ.